ನಮಸ್ತೆ ಎಲ್ರಿಗೂ. ನಾವು ಇವತ್ತು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಇದು ತುಂಬ ವರ್ಷದ ಕನಸು ಅಂತಲೇ ಹೇಳ್ಬೋದು. ತುಂಬ ವರ್ಷದ ಹಿಂದೆ ನಾನು ಈ ದೇವಸ್ಥಾನಕ್ಕೆ ಹೋಗಿದ್ದೆ. ಇಲ್ಲಿ ನಾನು ಬ್ಯಾಂಗ್ಳೂರಲ್ಲಿದ್ದೆ. ಬ್ಯಾಂಗ್ಳೂರಿಂದ ನಾವು ಒಂದು ವೆಹಿಕಲನ್ನು ಮಾಡಿಕೊಂಡು ನಾವೆಲ್ಲ ಹೋಗ್ತಾ ಇದ್ದೇವೆ. ಎಲ್ಲ ಲೇಡೀಸ್ಗಳೇ ಇರೋದು. ಅದರಲ್ಲಿ ಒಬ್ಬ ನನ್ನ ಮಗ ಮತ್ತು ತಮ್ಮನ ಮಗ ಇಬ್ಬರು ಮುಂದ್ಗಡೆ ಕೂತಿದ್ರು, ನಾವೆಲ್ಲ ಹಿಂದ್ಗಡೆ ಕೂತಿದ್ವಿ. ತುಂಬ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ನೋಡಿ, ಅತ್ತಿಗೆ, ಅಕ್ಕ, ಮಿಡ್ಲಲ್ಲಿರೋದು ನನ್ನ ಅಕ್ಕ, ಆಚೆ ನನ್ನ ತಮ್ಮನ ಮಿಸಸ್. ಹೀಗೆ ನಾವು ಐದು ಜನ ಹಿಂದ್ಗಡೆ ಕೂತ್ಕೊಂಡು ಮಾತಾಡಿಕೊಂಡು ಹೋಗ್ತಾ ಇದ್ದೇವೆ. ಈಗ ದೇವಸ್ಥಾನ ನೋಡಿದರೆ ನಿಮಗೆ ಗೊತ್ತಾಗ್ಬೋದು. ನೋಡಿ, goravanahalli ದೇವಸ್ಥಾನಕ್ಕೆ ನಾವು ಬಂದಿದ್ದೇವೆ. ಇದು ತುಂಬ ವರ್ಷದಿಂದ ಅಂದ್ಕೊಳ್ತಾ ಇದ್ದೆ ನಾನು ಹೋಗಬೇಕು ಹೋಗ್ಬೇಕಂತೇಳಿ. ಅಂದರೆ ನಾವು ಬ್ಯಾಂಗ್ಳೂರಲ್ಲಿರುವಾಗ ವರ್ಕ್ ಮಾಡುವಾಗ ಹೋಗಿದ್ದು ನಾನು, ಅದರ ನಂತರ ಹೋಗೇ ಇರಲಿಲ್ಲ. ಹಾಗೆ ಇದೊಂದು ಸಂದರ್ಭ ಅನ್ನಿಸ್ತಲ್ವ, ಹಾಗೆ ಒಟ್ಟಿಗೆ ಹೋಗುವ ಅಂತೇಳಿ ಹೋಗ್ತಾ ಇದ್ದೇವೆ. ಹಾಗೆ ಅಲ್ಲಿ ಲೈನಲ್ಲೆಲ್ಲ ಶಾಪ್ ಇರ್ತದಲ್ಲ, ಅಲ್ಲಿ ಶಾಪಲ್ಲಿ ಸ್ವಲ್ಪ ಒಂದು ಹರಕೆ ಸಹ ಕೊಡಲಿಕ್ಕಿತ್ತು ನನಗೆ. ಹರಕೆಗೆ ಅಂತೇಳಿ ಸೀರೆ ಅದನ್ನೆಲ್ಲ ನಾವು ಶಾಪಿಂಗ್ ಮಾಡ್ತಾ ಇದ್ವಿ. ಇವನು ನೋಡಿ ಒಳಗಡೆ ಏನು ಆಟದ ಸಾಮಾನಿದೆ ಅಂತೇಳಿ ಎಲ್ಲ ಚೆಕ್ ಮಾಡ್ಕೊಳ್ತಾ ಇದ್ದ. ಯಾರಾದರೂ ಹೋಗಿದ್ದೀರ ನನಗೆ ಸಹ ಕಮೆಂಟ್ ಮಾಡಿ ಹೇಳಿ. ತುಂಬ ಒಂದು ಪವರ್ಫುಲ್ ದೇವಸ್ಥಾನ ಅಂತೇಳಿ ನಾನು ಹೇಳ್ತೇನೆ. ನನಗಂತೂ ತುಂಬ ಇಷ್ಟ ಈ goravanahalli ಮಹಾಲಕ್ಷ್ಮಿ ಅಂತೇಳಿದರೆ. ಅದರಲ್ಲೂ ನಾನು ತುಂಬ ನಂಬ್ತೇನೆ ಲಕ್ಷ್ಮೀ ತಾಯಿಯನ್ನು. ತುಂಬ ಇಷ್ಟ ಆಯಿತು, ತುಂಬ ಖುಷಿ ಸಹ ಆಯಿತು. ತುಂಬ ಸಮಯದ ನಂತರ ಹೋಗಿದ್ದೀನಲ್ಲ ಅಂತೇಳಿ. ಹಾಗೆಯೇ ಎಲ್ಲ ಒಂದು ಹರಕೆದು ಸಾಮಾನೆಲ್ಲ ತೊಗೊಂಡು, ಹಣ್ಣು ಕಾಯಿ ಅದೆಲ್ಲ ತೊಗೊಂಡು, ತಾವರೆ ಹೂವು ಎಲ್ಲ ತೊಗೊಂಡು ನಾವು ದೇವಸ್ಥಾನಕ್ಕೆ ಹೋದ್ವಿ. ಅಂದರೆ ದೇವಸ್ಥಾನದ ಒಳಗಡೆ ವಿಡಿಯೋ ತೆಗಿಲಿಕ್ಕಿಲ್ಲ ಅಥವಾ ಫೋಟೋ ಸಹ ತೆಗಿಲಿಕ್ಕಿಲ್ಲ ಅಂತಲ್ಲಿ. ಹಾಗೆ ಹೊರಗಡೆನೇ ಒಂದು ಫೋಟೋ ಎಲ್ಲ ತೆಗೆದು ನಾವು ಬಂದ್ವಿ. ಯಾರಾದರೂ ಇನ್ನೂ ಸಹ ನೀವು ಹೋಗಲಿಲ್ಲ ಅಂತೇಳಿದರೆ ಖಂಡಿತ ಒಮ್ಮೆ ಹೋಗಿ. ಹಾಗೆಯೇ ಅಲ್ಲಿ ಅಂದರೆ ಹರಕೆ ಏನಾದರೂ ನಿಮಗೆ ಮನಸ್ಸಲ್ಲಿ ಏನಾದರೂ ಆಸೆ ಇದ್ದರೆ ಆ ಥರ ಎಲ್ಲ ಒಂದು ಆ ತಾಯಿ ಹತ್ರ ಬೇಡಿಕೊಂಡು, ಅಲ್ಲಿ ಒಂದು ಮರ ಇದೆ, ಆ ಮರಕ್ಕೆ ಸಹ ಅದನ್ನು ಕಟ್ಟಿ ಬರ್ಬೋದು. ಅಲ್ಲಿ ಆ ಶಾಪಲ್ಲೆಲ್ಲ ಸಿಗ್ತದೆ ಅದು, ಒಂದು ಬ್ಲೌಸ್ ಪೀಸೆಲ್ಲ ಒಂದು ರೆಡಿ ಮಾಡಿ ಇಡ್ತಾರಲ್ಲ, ಅದನ್ನೆಲ್ಲ ಕಟ್ಟಿ ಬರ್ಬೋದು. ಇಲ್ಲಿ ನಾವು ಮೂರು ಜನ ಒಂದು ಫೋಟೋ ತೆಗೆದ್ವಿ. ಇನ್ನು ಮುಂದೆ ಸಹ ನಿಮ್ಮ ಜೊತೆ ನಾನು ಫೋಟೋ ಎಲ್ಲ ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆ ದೇವರಿಗೆಲ್ಲ ಕೈ ಮುಗಿದು ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು, ಕಮಲಮ್ಮನವರದ್ದೊಂದು ಅಲ್ಲಿ ಸಣ್ಣದೊಂದು ದೇವಸ್ಥಾನ ಇದೆಯಲ್ಲ, ಅದಕ್ಕೆಲ್ಲ ಹೋಗಿ ಕೈ ಮುಗಿದು ಅಲ್ಲಿ ಕಾಯಿನ್ ಎಲ್ಲ ಕೊಡ್ತಾರೆ, ಆ ಕಾಯಿನೆಲ್ಲ ತೊಗೊಂಡು ನಾವು ಹೊರಟ್ವಿ. ಹೊರಡುವಾಗ ನೆಲಮಂಗಲ ಹತ್ರ ನೋಡಿ ರೈಟ್ ಸೈಡಿಗೆ ಒಂದು ಆಶ್ರಮ ಇದೆಯಲ್ಲ, ಅಲ್ಲಿ ಹೋಗಿದ್ವಿ. ಅಲ್ಲಿ ಸಹ ತುಂಬ ಒಳ್ಳೆಯದಿದೆ. ಅಲ್ಲಿ ಸಹ ನಾವು ಅಂದರೆ ಅದೇ ಕೆಲಸಕ್ಕೆಲ್ಲ ಹೋಗುವ ವರ್ಕ್ ಮಾಡುವಾಗ ಪಿಕ್ನಿಕ್ಕಿಗೆಲ್ಲ ಹೋಗಿದ್ವಿ ಒಮ್ಮೆ. ಇಲ್ಲಿ ನಾನು ಸುಮ್ಮನೆ ಒಂದು ವಿಡಿಯೋ ಮಾಡುವಾಗ ನೋಡಿ ನನ್ನ ಅತ್ತಿಗೆ ನಿದ್ರೆ ಮಾಡ್ತಾಯಿದ್ರು, ಅದನ್ನೇ ಹೇಳ್ಕೊಂಡು ನಗಾಡ್ತಾ ಇದ್ವಿ. ಅವರಿಗೊಂದು ನಿದ್ರೆ ಅಂತೇಳಿದರೆ ತುಂಬ ಇಷ್ಟ ಅವರಿಗೆ. ಇವರೆಲ್ಲ ಏನೋ ಮಾತಾಡಿಕೊಂಡು ಬರ್ತಾ ಇದ್ದಾರೆ, ನಾನು ಸುಮ್ಮನೆ ಒಂದು ವಿಡಿಯೋ ಮಾಡ್ಕೊಂಡು ಬರ್ತಾಯಿದ್ದೆ. ಹಾಗೆಯೇ ಡ್ರೈವರ್ ಹತ್ರ ಎಲ್ಲ ನನ್ನ ಅಕ್ಕ ಹೇಳ್ತಾಯಿದ್ರು, ಇವರು ಯೂಟ್ಯೂಬರು ಹಾಗೆ ಹೀಗೆ ಅಂಥೇಳಿ. ನಮಗೆ ಒಂದು ನಗು ತಡಿಲಿಕ್ಕೇ ಆಗ್ತಾ ಇರಲಿಲ್ಲ ಅವ್ರದ್ದೆಲ್ಲ ಮಾತು ಕೇಳಿಕೊಂಡು. ನನ್ನ ಮಗನಿಗೆ ಇದರಲ್ಲಿ ತೋರಿಸ್ತಾ ಇಲ್ಲ ನಾನು, ಯಾಕಂದರೆ ಅವನು ಮೊದಲೇ ಕಣ್ಬಿಡ್ತಾ ಇದ್ದ, ನನ್ನನ್ನೊಂದು ತೋರಿಸ್ಬೇಡಿ ನೀವು ಅಂಥೇಳಿ. ಸುಮ್ಮನೆ ನಾವೇ ಹೋಗಿದ್ದಲ್ವ, ಹಾಗೆ ನಮ್ಮದೇ ನಾವು ಫೋಟೋ ಎಲ್ಲ ತಗೊಂಡು ಬಂದ್ವಿ. ಆಶ್ರಮಕ್ಕೆ ಸಹ ಒಮ್ಮೆ ಭೇಟಿ ಕೊಡಿ, ನೆಲಮಂಗಲ ಹತ್ರ ಇದೆ ಇದು. ಬ್ಯಾಂಗ್ಳೂರಿಂದ ರಿಟರ್ನ್ ಬರುವಾಗ ಲೆಫ್ಟ್ ಸೈಡಿಗೆ, ಅಥವಾ ನೀವು ಈ ಕಡೆ ಊರಿಂದ ಈ ಕಡೆ ಹೋಗುವಾಗ ರೈಟ್ ಸೈಡಿಗೆ ಇರ್ತದೆ. ಅಲ್ಲಿದ್ದವರಿಗೆ ಗೊತ್ತಿರುತ್ತೆ, ತುಂಬ ಜನರಿಗೆ ಗೊತ್ತಿರುತ್ತೆ.
ಮತ್ತು ಗೊತ್ತಿಲ್ಲದಿದ್ದವರಾದರೆ ಒಮ್ಮೆ ವಿಸಿಟ್ ಮಾಡಿ. ಮಕ್ಕಳಿಗೆಲ್ಲ ಆಟ ಆಡಲಿಕ್ಕೆ ಪಾರ್ಕ್ ಸಹ ಇದೆ, ಅಥವಾ ನೀವು ಫುಡ್ ಏನಾದರೂ ಮಾಡ್ಕೊಂಡು ಹೋಗಿ ಅಲ್ಲಿ ಕೂತು ಸಹ ನೀವು ತಿನ್ಬೋದು. ಆ ಥರದೊಂದು ಪ್ಲೇಸ್ ಅದು. ತುಂಬ ಒಂದು ಮೈಂಡ್ ಒಂದು ಇದಾಗ್ತದೆ, ಕೂಲ್ ಆಗ್ತದೆ ಅಲ್ಲಿ ಹೋದರೆ. ಅಂದರೆ ಕುತ್ಕೊಳ್ಳಿಕ್ಕೆಲ್ಲ ಒಳ್ಳೆಯ ಒಂದು ಪ್ಲೇಸ್ ಎಲ್ಲ ಮಾಡಿಟ್ಟಿದ್ದಾರೆ ಅಲ್ಲಿ. ನೋಡಿ, ಇದು ವಿಠ್ಠಲನ ದೇವಸ್ಥಾನ. ಮೇಲ್ಗಡೆ ಒಂದು ರಾಮನ ಮೂರ್ತಿ ಒಂದು ಇಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ತುಂಬ ಚೆಂದ ಇತ್ತು ಮಾತ್ರ ಅದೆಲ್ಲ. ತುಂಬ ಚೆನ್ನಾಗಿ ಮಾಡಿಟ್ಟಿದ್ದಾರೆ ಈಗ. ಮೊದಲು ಸ್ವಲ್ಪ ಇದಿತ್ತು, ಈಗ ತುಂಬ ಇಂಪ್ರೂವ್ ಮಾಡಿಟ್ಟಿದ್ದಾರೆ. ಮತ್ತು ಫೋಟೋ ಎಲ್ಲ ತೆಗೆಯೋದಿದ್ರೆ, ವಿಡಿಯೋ ತೆಗೆಯೋದಿದ್ರೆ ಸಹ ಅಲ್ಲಿ ಒಂದು ರಿಸೀಟ್ ಮಾಡಿಸ್ಕೊಳ್ಬೇಕು. ಹಾಗೆಲ್ಲ ಮಾಡಿಸಿ ಮತ್ತೆ ಫೋಟೋ ಅಥವಾ ವೀಡಿಯೋಸ್ ಎಲ್ಲ ತೆಗಿಬೋದು. ಈ ಕಡೆಯೇ ಪಾರ್ಕ್ ಇದೆ ಒಂದು ಸೈಡಲ್ಲಿ, ಮಕ್ಕಳಿಗೆಲ್ಲ ಆಟ ಆಡಲಿಕ್ಕೆ. ನೋಡಿ, ಇಲ್ಲಿ ಪಾರ್ಕ್ ತುಂಬ ಚೆನ್ನಾಗಿದೆ, ಪಾರ್ಕ್ ಸಹ ಚೆನ್ನಾಗಿದೆ. ಫೋಟೋ ಅಂತೂ ತೆಗೆಸ್ಕೊಳ್ಳಿಕ್ಕೆ ತುಂಬ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ತೇನೆ ನಾನು. ನಮ್ಮದು ಸಹ ತುಂಬ ಫೋಟೋಸ್ ಎಲ್ಲ ಅಲ್ಲಿ ಪಾಪ ಕೆಲವೊಂದು ಹುಡುಗರೆಲ್ಲ ಬಂದಿದ್ದರು, ಅವ್ರ ಹತ್ರವೇ ನಾವು ಹೇಳಿದ್ದು ಸ್ವಲ್ಪ ಫೋಟೋ ತೆಗೆದು ಕೊಡಿ ನಮಗೆ ಅಂತೇಳಿ. ಫೋಟೋ ಎಲ್ಲ ಚೆಂದ ಮಾಡಿ ತೆಗೆದು ಕೊಟ್ಟಿದ್ದಾರೆ ಅವರೆಲ್ಲ. ಅದರಲ್ಲಿ ಸ್ವಲ್ಪ ಫೋಟೋಸ್ ಇದರಲ್ಲಿ ನಾನು ಆ್ಯಡ್ ಮಾಡಿದ್ದೇನೆ ಎಂಡಿಗೆ, ವಿಡಿಯೋ ಫುಲ್ ನೋಡಿ. ಯಾರಾದರೂ ಇನ್ನೂ ವಿಸಿಟ್ ಮಾಡಲಿದ್ರೆ ಖಂಡಿತ ಹೋಗಿ. ಅದರಲ್ಲೂ goravanahalliಗೆ ಹೋಗಿ ತಾಯಿ ಮಹಾಲಕ್ಷ್ಮಿಗೆ ಕೈ ಮುಗಿದು, ಅದೇ ನಾನು ಆವಾಗಲೇ ಹೇಳಿದೆಲ್ಲ, ನಿಮಗೆ ಏನಾದರೂ ಹರಕೆ ಕಟ್ಕೊಳ್ಳೋದಿದ್ರೆ ಸಹ ನೀವು ಆ ಬ್ಲೌಸ್ ಪೀಸನ್ನೆಲ್ಲ ತೆಗೆದು ಆ ಮರಕ್ಕೆಲ್ಲ ಕಟ್ಟಿ ಬನ್ನಿ. ಖಂಡಿತ ನೀವು ಏನಾದರೂ ಆಸೆ ಪಟ್ಟಿದ್ದರೆ ಅದು ನೆರವೇರ್ತದೆ, ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೇನೆ. ನನಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಲ್ಲಿ. ನೀವು ಸಹ ಒಮ್ಮೆ ಹೋಗಿ ವಿಸಿಟ್ ಮಾಡಿ ಬೇಕಾದರೆ. ಬೆಳಗ್ಗೆ ಎಂಟು ಗಂಟೆ ತನಕ ಓಪನ್ ಇದೆ, ಮತ್ತು ಐದು ಗಂಟೆ ತನಕ ಸಹ ಊಟ ಇದೆ ಅಂತ ಸಹ ಹೇಳಿದರು ಅವರಲ್ಲಿ. ಊಟ ಸಹ ಒಳ್ಳೆಯದಿದೆ ಅಲ್ಲಿ. ತುಂಬ ಚ ಒಳ್ಳೆ ರೀತಿಯಲ್ಲಿ ಒಂದು ಹಾಲೆಲ್ಲ ಮಾಡಿದ್ದಾರೆ ಈಗ. ತುಂಬ ಖುಷಿಯಾಯಿತು ನನಗೆ goravanahalliಗೆ ಹೋಗಿ. ಹಾಗೆ ಬರುವಾಗ ಇದು ನೆಲಮಂಗಲದ ಹತ್ರ ಆಶ್ರಮ ಸಹ ತುಂಬ ಖುಷಿಯಾಯಿತು, ಎಲ್ರಿಗೂ ಸಹ ಖುಷಿಯಾಯಿತು ಇದು ಆಶ್ರಮ ನೋಡಿ. ಅವರೆಲ್ಲ ನೋಡಿರಲಿಲ್ಲ ಅಂತ ಹೇಳ್ತಾ ಇದ್ದರು. ಹಾಗೆ ಸ್ವಲ್ಪ ಬಿಸಿಲಿದ್ದದಕ್ಕೆ ಸ್ವಲ್ಪ ನಮಗೆ ಟಯರ್ಡ್ ಆದಾಗೆ ಆಗ್ತಾಯಿತ್ತು. ಇಲ್ಲಿ ನನ್ನ ಅತ್ತಿಗೆ ಶಾಪಿಗೆ ಹೋಗ್ತಾಯಿದ್ರು, ಏನು ತರಲಿಕ್ಕೆ ಹೋಗ್ತಾ ಇದ್ದೀರಾ ಕೇಳಿದರೆ ಚಿಕ್ಕಿ ತರಲಿಕ್ಕಂತೆ. ಅದಕ್ಕೆ ನಾಳೆ ಒಂದು ನೀರು ಬಾಟಲ್ ಸಹ ತನ್ನಿ ಅದ್ರ ಜೊತೆಯಲ್ಲಿ ಅಂತೇಳಿ. ಅಂದರೆ ನೀರು ಕುಡಿದು ಕುಡಿದು ಅಷ್ಟು ನಮ್ಗೆ ಇದಾಗಿತ್ತು. ಅಂದರೆ ನನಗೆ ಇಲ್ಲಿ ನಮ್ಮ ಮಂಗಳೂರಿಗಿಂತ ಸೆಕೆ ಅಲ್ಲಿ ಜಾಸ್ತಿ ಆಗ್ತಾ ಇತ್ತೇನೋ ಅನ್ನಿಸ್ತಾ ಇತ್ತು. ಅಂದರೆ ಮಳೆ ಸಹ ಇರಲಿಲ್ಲ, ಸ್ವಲ್ಪ ಬಿಸಿಲೇ ಇತ್ತಪ್ಪ ಅಲ್ಲಿ. ವೆದರ್ ಏನೋ ಒಂಥರ ಸ್ವಲ್ಪ ಇದಾದಾಗೆ ಅನ್ನಿಸ್ತಾ ಇತ್ತು. ಇನ್ನೂ ವಿಡಿಯೋ ಬರ್ತದೆ, ಯಾಕಂತ ಹೇಳಿದ್ರೆ ನಾನು ಬ್ಯಾಂಗ್ಳೂರಿಗೆ ಒಂದು ವಾರ ಬ್ಯಾಂಗ್ಳೂರಲ್ಲೇ ಇದ್ದದ್ದು. ಅಲ್ಲಿಂದ ಸ್ವಲ್ಪ ಮಂತ್ರಾಲಯ ಅಲ್ಲೆಲ್ಲ ಹೋಗ್ಬೋದು. ಆ ಮಂತ್ರಾಲಯದ ವೀಡಿಯೋ ಸಹ ನೆಕ್ಸ್ಟ್ ನಾನು ಶೇರ್ ಮಾಡ್ಕೊಳ್ತೇನೆ ನಿಮ್ಮ ಜೊತೆಯಲ್ಲಿ. ಹಾಗೆ ಕೆಲವೊಬ್ಬರು ಫ್ರೆಂಡ್ಸ್ ಮನೆ, ರಿಲೇಟಿವ್ಸ್ ಮನೆ ಎಲ್ಲ ತಿರುಗಿ ಬಂದಿದ್ದು ನಾವು. ಇದು ನಾನು ನನ್ನ ಮಗನ ಜೊತೆಲಿ ಒಂದು ಫೋಟೋ ತಕ್ಕೊಂಡೆ, ಅದು ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇವನು ನನ್ನ ತಮ್ಮನ ಮಗ, ಎದುರುಗಡೆ ನಿಂತಿದ್ದಾನಲ್ಲ ಗುಂಡ ಅವನು.
ಹಾಗೆ ಇದು ಅಕ್ಕ ಮತ್ತು ನನ್ನ ತಮ್ಮನ ಮಿಸ್ಸಸ್ಸು, ಇನ್ನು ಆ ನನ್ನ ದೊಡ್ಡಕ್ಕ ಅಂದರೆ ದೊಡ್ಡಮ್ಮನ ಮಕ್ಕಳು ಮತ್ತು ನನ್ನ ಅತ್ತಿಗೆ ಅವ್ರ ಜೊತೆಲೆಲ್ಲ ಇದ್ದಿದ್ದು ಆಶ್ರಮದಲ್ಲಿ, ನೆಲಮಂಗ್ಲ ಹತ್ರ ಹೇಳಿದ್ನಲ್ಲ ಅಲ್ಲಿ ಇದೆಲ್ಲ ತೆಗ್ದದ್ದು. ಅಲ್ಲಿ ಸಹ ಅಲ್ಲಿ ಇದು ಇದೆಲ್ಲ ನನಗೆ ತುಂಬ ಇಷ್ಟ ಆಗಿ ಆಯಿತು. ಆ ಹಾಲ್ ಮಿಡ್ಲಲ್ಲಿ ಇದೆಲ್ಲ ಇದೆಯಲ್ಲ, ಒಂಥರ ಪ್ರಶಾಂತತೆ ಹಾಗೆ ಅನ್ನಿಸ್ತಾ ಇತ್ತು. ನಿಮಗೆ ವಿಡಿಯೋ ಹೇಗೆ ಅನ್ನಿಸ್ತದಲ್ಲಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.